ನಮಸ್ಕಾರ. ಇವತ್ತು ನಮ್ಮ ಕೃಷ್ಣರಾಜನಗರ ಮತ್ತು ಸಾಲಿಗ್ರಾಮ ತಾಲೂಕಿನ ಎರಡು ತಾಲೂಕಿನ ಒಟ್ಟಾರೆಯಾಗಿ ನಮ್ಮ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಏನು ಎಸ್ಎಸ್ಎಲ್ಸಿಯ ಫಲಿತಾಂಶದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ಐದು ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಕರೆದು ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಸನ್ಮಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಒಂದು ವಿದ್ಯಾರ್ಥಿಗಳೇ, ಜೊತೆಗೆ ಅವರ ಜೊತೆಲಿ ಆಗಮಿಸತಕ್ಕಂಥ ಎಲ್ಲ ಪೋಷಕ ವೃಂದದವರೇ, ಸಮಸ್ತ ಬಂಧುಗಳೇ, ಇವತ್ತು ನಾನು ಮೊಟ್ಟ ಮೊದಲಾಗಿ ನಾನು ಎಲ್ಲ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಏನು ಇವತ್ತು ಒಂದು ಹೊಸ ರೀತಿಯಾಗಿ ನಮ್ಮ ಮಕ್ಕಳು ಉತ್ತಮವಾದ ಶಿಕ್ಷಣವನ್ನು ಪಡೆಯಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಶಿಕ್ಷಣ ಇಲಾಖೆಯ ಸಂಬಂಧಪಟ್ಟ ಇರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರು ಇರ್ಬೋದು, ಜೊತೆಗೆ ಶಿಕ್ಷಕರಿರ್ಬೋದು, ಒಂದು ಮುಖ್ಯ ಶಿಕ್ಷಕರಿರ್ಬೋದು, ಈ ರೀತಿಯಾಗಿ ಅವರ ಒಂದು ಪರಿಶ್ರಮ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಐದು ವಿದ್ಯಾರ್ಥಿಗಳು ಇವತ್ತೇನು ಒಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಐದು ವಿದ್ಯಾರ್ಥಿಗಳು, ಟಾಪ್ 5 10 ವಿದ್ಯಾರ್ಥಿಗಳನ್ನ ಇವತ್ತು ನಾವು ಇಲ್ಲಿ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಇವರ ಮೂಲಕವಾಗಿ ನಾವು ಇಡೀ ನಮ್ಮ ಎಸ್ಎಸ್ಎಲ್ಸಿಯ ಪರೀಕ್ಷೆ ಬರೀತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಇವರ ಮೂಲಕವಾಗಿ ನಾನು ಸನ್ಮಾನ ಮಾಡ್ತಾ ಇದ್ದೇನೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಕಳೆದ ಏನು ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಬಹಳ ಉತ್ತಮವಾದ ರೀತಿಯಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಕಳೆದ ಕ್ಷೇತ್ರದಲ್ಲಿ, ಕಳೆದ ವರ್ಷದಲ್ಲಿ 9ನೇ ಸ್ಥಾನದಲ್ಲಿ ಇರ್ತಕ್ಕಂಥ ಕೆ ಆರ್ ನಗರ ಇವತ್ತು 4ನೇ ಸ್ಥಾನಕ್ಕೆ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ನನಗೆ ಒಂದು ಸಂತಸ ತಂದಿದೆ ಮತ್ತೆ ತೃಪ್ತಿ ತಂದಿದೆ ಅಂತಕ್ಕಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ ನಮ್ಮ ತಾಲೂಕು ಸಾಧನೆ ಪಡಬೇಕು. ಕೇವಲ 4ನೇ ಸ್ಥಾನಕ್ಕೆ ತೃಪ್ತಿ ಪಡದೆ 4ರಿಂದ 3, 2, 1 ಈ ರೀತಿಯಾಗಿ ಬರುವಂತ ನಿಟ್ಟಿನಲ್ಲಿ ಮಾಡುವಂತ ರೀತಿಯಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳನ್ನ ಈಗಲಿಂದಲೇ ಪ್ರಾರಂಭಿಸಬೇಕಂತೇಳಿ ನಾನು ಈ ಒಂದು ಸಭೆಯ ಮೂಲಕವಾಗಿ ನನ್ನ ಎಲ್ಲ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿರ್ಬೋದು, ಮುಖ್ಯ ಶಿಕ್ಷಕರಿರ್ಬೋದು, ಶಿಕ್ಷಕ ವೃಂದದವರು ಇರ್ಬೋದು, ಅವರ ಜೊತೆಯಲ್ಲಿ ನಮ್ಮ ಎಸ್ಡಿಎಂಸಿಯ ಎಲ್ಲ ಅಧ್ಯಕ್ಷರುಗಳು, ಸದಸ್ಯರುಗಳು, ಈ ರೀತಿಯಾಗಿ ಒಟ್ಟಾರೆಯಾಗಿ ಇದು ಕೇವಲ ನಮ್ಮ ಒಬ್ಬ ಪಾತ್ರ ಅಲ್ಲ, ಎಲ್ಲರೂ ಸೇರಿ ದುಡಿಸಿದ್ರೆ ಮಾತ್ರ ಆ ಶಿಕ್ಷಣ ಸಂಸ್ಥೆಯಲ್ಲಿ ಉತ್ತಮವಾದ ರೀತಿಯಲ್ಲಿ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ. ಇದರ ಜೊತೆಯಲ್ಲಿ ನಮ್ಮ ವಿದ್ಯಾರ್ಥಿಗಳ ಪೋಷಕರು, ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರ ಪಾತ್ರ ಎಷ್ಟು ಜವಾಬ್ದಾರಿ ಇದೆ, ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಶಿಕ್ಷಕರ ಜೊತೆಯಲ್ಲಿ ನಮ್ಮ ಪೋಷಕರ ಪಾತ್ರ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅದು ಇವತ್ತು ನಮ್ಮ ವಿದ್ಯಾರ್ಥಿಗಳ ಬಾಯಿಂದನೇ ಬಂತು. ನಮ್ಮ ತಂದೆ ತಾಯಂದಿರು ಹೆಚ್ಚಿನ ರೀತಿಯಾಗಿ ನಮ್ಮ ಪ್ರೋತ್ಸಾಹವನ್ನು ಕೊಟ್ಟು ಈ ಮಟ್ಟದ ಈ ಒಂದು ಸಾಧನೆ ಮಾಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅಂತಕ್ಕಂಥದ್ದು ನಮಗೆ ಇವತ್ತು ವಿದ್ಯಾರ್ಥಿಗಳನ್ನು ಮಾತನಾಡಿಸುವಂತ ಸಂದರ್ಭದಲ್ಲಿ ತಿಳಿತು. ನಿಜಕ್ಕೂ ಕೂಡ ಅವರ ಪಾತ್ರ ಒಂದು ವಿದ್ಯಾರ್ಥಿಯ ಜೀವನವನ್ನ ಒಂದು ಹೊಸ ರೀತಿಯಲ್ಲಿ ಬದಲಾವಣೆ ಮಾಡಲಿಕ್ಕೆ ಬಹಳ ಮಹತ್ವ ಇರುತ್ತೆ. ಅಂತ ನಿಟ್ಟಿನಲ್ಲಿ ನಮ್ಮ ಎಲ್ಲ ಪೋಷಕರವರು ನಮ್ಮ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ರೀತಿಯಾಗಿ ಸಾಧನೆ ಮಾಡೋದಕ್ಕೆ ಎಲ್ಲ ರೀತಿಯ ಅನುಕೂಲತೆಗಳನ್ನ, ಒಂದು ಸಲಹೆಗಳನ್ನ, ಮಾರ್ಗದರ್ಶನವನ್ನು ನೀಡಿ ಈ ಮಟ್ಟದ ಒಂದು ಸಾಧನೆಯನ್ನ ಮಾಡಿದಿರ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ವಸತಿ ಶಾಲೆ ವಿಶೇಷವಾಗಿ.
ನಮ್ಮ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ವಸತಿ ಶಾಲೆಗಳು, ಯಾವುದೋ ಒಂದು ಅಲ್ಲ, ಎಲ್ಲ ವಸತಿ ಶಾಲೆಗಳಲ್ಲೂ ಕೂಡ ಇವತ್ತು 100% ಫಲಿತಾಂಶ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಉತ್ತಮವಾದ ರೀತಿಯಲ್ಲಿ ಸಾಧನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್ಕಾರಿ ಶಾಲೆ.
ಅದೇ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಈ ಒಂದು ಮೂಲಕವಾಗಿ ತಿಳಿಸೋದೇನೆಂದ್ರೆ, ಇದು ಕೊನೆಯಲ್ಲ, ಇದು ನಿಮ್ಮ ಜೀವನದ ಪ್ರಾರಂಭ. ಇದು ಒಂದು ಉತ್ತಮವಾದ ರೀತಿಯಲ್ಲಿ ಸಾಧನೆಯನ್ನು ಮಾಡಿ ಹೆಸರನ್ನು ಪಡೆದಿದ್ದೀರಾ, ಒಂದು ಸನ್ಮಾನವನ್ನು ಸ್ವೀಕರಿಸಿದಿರಾ. ಈ ರೀತಿಯಾದಂತಹ ಸನ್ಮಾನವನ್ನ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಜೀವನದಲ್ಲಿ ಪಡೆಯುವಂತ ನಿಟ್ಟಿನಲ್ಲಿ ತಾವು ಸಾಧನೆಯನ್ನ ಮಾಡಬೇಕು. ಕೇವಲ SSLC ಒಂದಲ್ಲಿ ನೀವು ಉತ್ತಮವಾದ ರೀತಿಯಲ್ಲಿ ಸಾಧನೆ ಮಾಡೋದು ಸಾಲದು. ನಿಮ್ಮ ಬದುಕಿನ ಒಂದು ಬದಲಾವಣೆ ಮಾಡೋದು PUC, first PUC ಇರ್ಬೋದು, ಸೆಕೆಂಡ್ PUC ಇರ್ಬೋದು, ನಿಮ್ಮ ವೃತ್ತಿ ಬದುಕನ್ನ ಒಂದು ಗುರಿಯನ್ನ ಮುಟ್ಲಿಕ್ಕೆ ಎಲ್ಲಾ ರೀತಿಯಾದಂತ ರೀತಿಯಲ್ಲಿ ಒಂದು ಮಾರ್ಗವನ್ನ ಸೂಚಿಸುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಏನು ಅಬ್ದುಲ್ ಕಲಾಂ ರವರು ಅವರನ್ನ ನೆನೆಸ್ಕೊಳ್ಳುವಂತ ಈ ಸಂದರ್ಭದಲ್ಲಿ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಏನು ನಾವು ನಿರ್ದಿಷ್ಟವಾದ ಗುರಿಯನ್ನ, ಒಂದು ನಮ್ಮ ಕನಸನ್ನ ಇಟ್ಕೊಳ್ಬೇಕು. ಆ ಗುರಿಯನ್ನ ಮುಟ್ಲಿಕ್ಕೆ ಎಷ್ಟೇ ಪರಿಶ್ರಮ ಆದರೂ ಕೂಡ ಶ್ರದ್ಧೆ ಭಕ್ತಿಯಿಂದ ಪರಿಶ್ರಮವನ್ನು ಹಾಕಿ ಆ ಗುರಿಯನ್ನು ಮುಟ್ಟುವಂತ ನಿಟ್ಟಿನಲ್ಲಿ ತಾವು ಒಂದು ಏಕಚಿತ್ತತೆಯಿಂದ ಸಾಧನೆಯತ್ತ ಕಣ್ಣಾಕೊಂಡು ಅದನ್ನ ಪಡೆಯುವಂತ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಾಗಿ ಶ್ರಮವನ್ನು ವಹಿಸಬೇಕು ಅಂತ ಹೇಳಿದರೆ, ಆ ನಿಟ್ಟಿನಲ್ಲಿ ತಾವು ಕೂಡ ತಮ್ಮ ಮುಂದಿನ ಜೀವನದ ಒಂದು ಗುರಿಯನ್ನ ಇಟ್ಕೊಳ್ಬೇಕು. ಆ ಗುರಿಯನ್ನ ಸಾಧನೆ ಮಾಡಲಿಕ್ಕೆ ಎಷ್ಟೇ ಕಷ್ಟ ಆದ್ರೂ ಹಠ ಛಲದಿಂದ ನಾನು ಸಾಧನೆಯನ್ನ ಮಾಡ್ತೇನೆ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಗುರಿಯನ್ನ ಮುಟ್ಟುವಂತ ನಿಟ್ಟಿನಲ್ಲಿ ಯಶಸ್ಸನ್ನ ಕೊಡ್ಲಿ. ಆ ಭಗವಂತ ಇನ್ನೂ ಹೆಚ್ಚಿನ ರೀತಿಯಾಗಿ ತಮಗೆಲ್ಲ ಆಶೀರ್ವಾದವನ್ನ ಕೊಡ್ಲಿ. ನಿಮ್ಮ ತಂದೆ ತಾಯಿಗಳು ಕೂಡ ನಿಜವಾಗ್ಲೂ ಕೂಡ ಉತ್ತಮವಾದ ರೀತಿಯಲ್ಲಿ ತಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಾಗಿ ಸಹಕಾರವನ್ನು ಕೊಡ್ತಾರೆ. ನಮ್ಮ ಮುಂದಿನ ಭವಿಷ್ಯದ ದೇಶ ಕಟ್ಟುವಂತ ಪ್ರಜೆಗಳು ತಾವೆಲ್ಲರೂ ಕೂಡ.
ಅದೇ ಮನೆ ಹತ್ರ ಇದೀವಿ. ಮನೆ.
ತಾವು ವಿದ್ಯಾರ್ಥಿಗಳ ಬದುಕಲ್ಲಿ ಉತ್ತಮವಾದ ಸಾಧನೆ ಮಾಡ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಮುಂದಿನ ನಮ್ಮ ದೇಶ ಕಟ್ಟುವಂತ ರೀತಿಯಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗೋ, ಇಲ್ಲ ಡಾಕ್ಟರ್ ಆಗೋ, ಇಂಜಿನಿಯರ್ ಆಗೋ, IAS ಇಲ್ಲ KAS ಅಧಿಕಾರಿಗಳಾಗಿ, ಇಲ್ಲ ಈ ರೀತಿಯಾಗಿ ಯಾವುದೇ ಒಂದು ಗುರಿಯನ್ನು ಇಟ್ಕೊಂಡು ತಾವು ಸಾಧನೆಯತ್ತ ಒಂದು ಗುರಿಯನ್ನು ಇಟ್ಕೊಳ್ಬೇಕು. ಅದನ್ನ ಮುಟ್ಟುವಂತ ನಿಟ್ಟಿನಲ್ಲಿ ಏನು ಇವತ್ತು ಟಿವಿ ಮಾಧ್ಯಮ ಇರ್ಬೋದು, ಮೊಬೈಲ್ ಒಂದು ಇದನ್ನ ಇರ್ಬೋದು, ಎಲ್ಲವನ್ನು ಕೂಡ ತ್ಯಜಿಸಿ ನಿಮ್ಮ ವಿದ್ಯಾರ್ಥಿಯ ಬದುಕಿನಲ್ಲಿ ಹೆಚ್ಚಿನ ರೀತಿಯಾಗಿ ತಾವು ಸಾಧನೆ ಮಾಡಲಿಕ್ಕೆ ಇವೆಲ್ಲವನ್ನು ಕೂಡ ಒಂದು 5-6 ವರ್ಷ ನಿರಂತರವಾಗಿ ತಾವು ಅದನ್ನ ಬಿಡಬೇಕು. ಬಿಟ್ಟಂತ ಸಂದರ್ಭದಲ್ಲಿ ತಾವು ಸಾಧನೆಯನ್ನು ಖಂಡಿತ ಮಾಡ್ತೀರಾ ಅಂತಕ್ಕಂಥ ನನ್ನ ವಿಶ್ವಾಸ ಇದೆ. ಅದನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರಲಿ. ಆ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ರೀತಿಯಾಗಿ ತಮಗೆ ಆಶೀರ್ವಾದವನ್ನ ಕೊಡಲಿ. ನಿಮ್ಮ ಬದುಕು ಉತ್ತಮವಾದ ರೀತಿಯಲ್ಲಿ ಆಗುವಂತ ನಿಟ್ಟಿನಲ್ಲಿ ನನ್ನ ಕೈಲಾದ ಮಟ್ಟಿಗೆ ಏನೆಲ್ಲ ರೀತಿಯ ಅನುಕೂಲತೆಗಳಾಗಬೇಕು ನಿಮಗೆ, ನಾನು ಖಂಡಿತ ನಿಮ್ಮ ಜೊತೆಲಿರ್ತೀನಿ. ಈ ಒಂದು ಕ್ಷೇತ್ರದ ಶಾಸಕನಾಗಿ, ನಿಮ್ಮ ಒಬ್ಬ ಪ್ರತಿನಿಧಿಯಾಗಿ ನಿಮ್ಮ ಜೊತೆಲಿರ್ತೀನಿ. ಆ ಸಾಧನೆ ಮಾಡಲಿಕ್ಕೆ ಏನೆಲ್ಲ ಅನುಕೂಲತೆಗಳಾಗಬೇಕು ನನ್ನ ಕಡೆಯಿಂದ ನಾನು ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮಗೆ ಈ ಒಂದು ಸಂದರ್ಭದಲ್ಲಿ ಇಷ್ಟು ಏನು ಸಾಧನೆ ಮಾಡಿ ತಾವೆಲ್ಲ ಒಂದು ಕೀರ್ತಿಯನ್ನ ನಮ್ಮ ಕೆಆರ್ ವಿಧಾನಸಭಾ ಕ್ಷೇತ್ರಕ್ಕೆ ತಂದುಕೊಟ್ಟಿದ್ರ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.